ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ Kannada ಪದ್ಯ ಮೂರು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಇದರ ಸಾರಾಂಶವನ್ನು ನೋಡೋಣ. ಸಾರಾಂಶ: ಜನಪದ ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ ಅರಸಾಗು, ನೀತಿ ಪಾಲನೆಯಲ್ಲಿ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜಗತ್ತಿಗೆಲ್ಲ ಬೆಳಗುವ ಜ್ಯೋತಿಯೇ ಆಗು ಎಂಬ ಮಾತುಗಳನ್ನು ಹೇಳುತ್ತಾಳೆ. ಜನಪದರು ಓದಿನ ಮಹತ್ವವನ್ನು ಚೆನ್ನಾಗಿ ಅರಿತಿದ್ದರು. ಆದ್ದರಿಂದಲೇ ಸಂಸಾರ ಎಂಬ ಸಾಗರ, ಅದನ್ನು ಈಜಬಲ್ಲವನಿಗೆ, ದಾಟಬಲ್ಲ ಧೈರ್ಯವುಳ್ಳವನಿಗೆ ಎದೆಯುದ್ದ ನೀರಿರುವ ಹೊಳೆಯಂತೆ. ಅದೇ ಸಂಸಾರ ಓದು ಬಲ್ಲವನಿಗೆ ಶಿವನ ವಾಸಸ್ಥಾನ ಕೈಲಾಸದಂತೆ ನೆಮ್ಮದಿಯನ್ನು ನೀಡುತ್ತದೆ. ಸಿರಿವಂತಿಕೆ ಬಂದಾಗ ಬಡವರನ್ನು ತೆಗಳಬಾರದು ಎಂಬುದನ್ನು ಜಾನಪದರು ಸಿರಿವಂತಿಕೆ ಬಂದಿದೆ ಎಂದು ಬಂಗಾರದ ಬಳೆಯನ್ನು ತೊಟ್ಟು ಅದನ್ನು ತೋರಿಸಲು ಕೈ ಆಡಿಸುತ್ತಾ ಬಡವರನ್ನು ಬೈಯಬೇಡ. ಸಿರಿವಂತಿಕೆ ಶಾಶ್ವತವಲ್ಲ. ಮಧ್ಯಾಹ್ನದ ಬಿಸಿಲು ಹೇಗೆ ಸ್ಥಿರವಾಗಿರದೆ ಜಾರಿ ಹೋಗಿ ಸಂಜೆ ಬರುವುದೋ ಹಾಗೆ ಸಿರಿವಂತಿಕೆಯು ಶಾಶ್ವತವಲ್ಲ. ಯಾವ ಯಾವ ವರ್ತನೆಗಳು ಶಿವನಿಗೆ ಹೇಗೆ ಒಪ್ಪಿಗೆಯಾಗುವುದಿಲ್ಲ ಎಂಬುದನ್ನು ಜನಪದರು ಹೇಳುತ್ತಾರೆ. ಯಾರಿಗಾದರೂ ಏನಾದರೂ ಕೊಟ್ಟರೆ ಅದಕ್ಕಾಗಿ ಕೊಟ್ಟುಬಿಟ್ಟೆ ಎಂದು ಸಂಕಟ ಪಡಬೇಡ. ಊಟಕ್ಕೆ ಬಡಿಸಿದ್ದನ್ನು ಹೇಳಿ ಹಂಗಿಸಬಾರದು. ಊಟಕ್ಕೆ ಬಡಿಸಿ ಅಬ್ಬಾ ಎಷ್ಟೊಂದು ಊಟ ಮಾಡಿದರು ಎಂದೆಲ್ಲ ಅನ್ನಬೇಡ. ಈ ಮೂರು ವರ್ತನೆಗಳು ಶಿವನಿಗೆ ಇಷ್ಟವಾಗುವುದಿಲ್ಲ. ಹಡೆದ ತಾಯಿಯ ಮಹತ್ವವನ್ನು ಹೀಗೆ ಹೇಳಲಾಗಿದೆ. ಅಕ್ಕ ಇದ್ದರೆ ಭಾವ, ಹಣ ಇದ್ದರೆ ತಾನೇ ಸಂತೆಗೆ ಹೋಗುವುದು. ಒಂದು ಮನೆ ಎನಿಸಿಕೊಳ್ಳಬೇಕಾದರೆ ಮಕ್ಕಳಿರಬೇಕಲ್ಲವೇ? ಹಾಗೆ ಏನಿಲ್ಲದಿದ್ದರೂ ಹಡೆದ ತಾಯಿ ನೀನು ಬಳಿ ಇದ್ದರೆ ನಮ್ಮ ಸಾಮ್ರಾಜ್ಯವೇ ಇದ್ದಂತೆ ಎನ್ನುತ್ತಾರೆ. ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬರುವುದಿಲ್ಲ. ಉಂಡಾಗ ಉಡುವಾಗ ಜನರೆಲ್ಲ ನೆಂಟರಾಗಿರುತ್ತಾರೆ. ಅಡವಿಯ ಸೊಪ್ಪನ್ನು ತಲೆಯಲ್ಲಿ ಹೊತ್ತು ತರುವಾಗ, ಅಂದರೆ ಕಷ್ಟ ಬಂದಾಗ ಬೇರೆ ಜನರಿರಲಿ, ಒಡ ಹುಟ್ಟಿದಣ್ಣ ಕೂಡ ನಮ್ಮ ಮುಖ ನೋಡುವುದಿಲ್ಲ. ಈ ಪದ್ಯದ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.